ಆದಿ ಜಾಂಬವ ಮಹಾಸಭಾದ ತಾಲೂಕಾ ಅಧ್ಯಕ್ಷರಾದ ಶ್ರೀ ನಿಂಗಪ್ಪ ಐಹೊಳೆ ಮತ್ತು ಅಂಬೇಡ್ಕರ್ ಸಂಘದ ತಾಲೂಕಾ ಅಧ್ಯಕ್ಷರಾದ ಶಿವಲಿಂಗಪ್ಪ, ಡಿಎಸ್ಎಸ್ನ ತಾಲೂಕಾ ಸಂಚಾಲಕರಾದ ರಾಮಕೃಷ್ಣ ಹೆಗಡೆ, ಡಿಎಸ್ಎಸ್ ಮುಖಂಡರಾದ ರೆಡ್ಡಿ ಸುಬ್ಬಣ್ಣ, ಅಂತಾಪುರ ಗಂಗಾಧರ ಕೋರೆಕೊಪ್ಪ, ಶಾಖಾ ಮಿತ್ರ ತಂಡದ ಸದಸ್ಯರು ಹಾಗೂ ಗರುಡ ನ್ಯೂಸ್ ಸಂಪಾದಕರು ಮತ್ತು ಡಿಎಸ್ಎಸ್ ಪ್ರಧಾನ ಕಾರ್ಯದರ್ಶಿಗಳಾದ ಮಲ್ಲೇಶ್ ಕಮ್ತೂರು ನಿರೂಪಣೆ ಮಾಡಿ ಮತ್ತು ವಂದನಾರ್ಪಣೆ ಮಾಡಿದರು. ಈ ಸಮಯದಲ್ಲಿ ಸಂಡೂರ ತಾಲೂಕಾ ಮತ್ತು ವಿವಿಧ ಗ್ರಾಮಗಳಿಂದ ಮಾದಿಗ ಸಮುದಾಯದ ಯುವ ಮುಖಂಡರು ಮತ್ತು ಯುವಕರು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ವೀರೇಶ್ ಎಚ್ ನಾಗ್ಲಾಪುರ್, ವಿಜಯನಗರ ಜಿಲ್ಲಾ.
ನಾನು ಕಾಂಗ್ರೆಸ್ ನಾನು ಕಾಂಗ್ರೆಸ್ಗೆ ಹಾಕ್ತೀನಿ ಅಂದ್ರೆ ಯಾರಾದ್ರೂ ಒಪ್ಪಕ್ಕೆ ರೆಡಿ ಇದ್ದೀವ ನಾವು? ನನ್ನ ಮಕ್ಕಳ ಭವಿಷ್ಯನ ಹಾಳು ಮಾಡಿ ಈ ಪಕ್ಷ ಬೆಳೆಸ್ತೀವಿ ಅಂದ್ರೆ ನಾವು ಹೋಗಕ್ ಸಾಧ್ಯ ಇದೆಯಾ? ಆದ್ರೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಭದ್ರವಾದ ಬುನಾದಿ ಹಾಕೊಡಿ, ನಿಮ್ಮನ್ನ ನಾವು ಗೌರವಿಸ್ತೀವಿ, ನಿಮ್ ಜೊತೆಗಿರ್ತೀವಿ, ನಿಮ್ ಕೈ ಹಿಡಿತೀವಿ. ಇಲ್ದೇ ಹೋದ್ರೆ ನೀವಷ್ಟೇ, ನೀವಾದ್ರೂ ಅಷ್ಟೇ, ನಿಮ್ಮ ಅಪ್ಪನಾದ್ರೂ ಅಷ್ಟೇ, ನಿಮ್ಮನ್ನು ಸರ್ವನಾಶ ಮಾಡೋದೆ. ಮುಂದಿನ ಟಿ ಪಿ ಝಡ್ ಪಿ ಚುನಾವಣೆ ಚುನಾವಣೆಯಲ್ಲಿ ಸಂಡೂರು ಈ ನಿಟ್ಟಿನಲ್ಲಿ ಇಡೀ ರಾಜ್ಯಕ್ಕೆ ಮಾದರಿ ಆಗುವಂತಹ ಮಹಾ ದೊಡ್ಡ ಶಕ್ತಿ ಇದೆ ನಿಮ್ಗೆ. ನೀವು ಆ ಒಂದು ನಿರ್ಧಾರವನ್ನು ತಗೊಂಡು ಈ ರಾಜ್ಯಕ್ಕೆ ಮಾದರಿ ಆಗ್ಬೇಕು. ಜೂನ್ ಒಂಬತ್ತನೇ ತಾರೀಕು ಕಟ್ಟ ಕಡೆ ಎಚ್ಚರಿಕೆ ಸರ್ಕಾರಕ್ಕೆ. ಅವತ್ತು ಆಗ್ಲಿಲ್ಲ ಅಂದ್ರೆ ಮತ್ತೂ ಕೂಡ ನಾವು ಮನೆಗೆ ಹೋಗೋರಲ್ಲ. ಮೊದಲನೇ ಸಾರಿ ಹೇಳಿದ್ವಿ ಹದಿನೇಳು ದಿವಸ ಆದ್ಮೇಲೆ ಮನೆಗೆ ಹೋಗ್ಬೋದೇನೋ ಸರ್ಕಾರ ಮಾಡುತ್ತೆ ಅಂತ. ಈ ನಾಚಿಕೆಟ್ ಸರ್ಕಾರ ಮಾಡ್ಲಿಲ್ಲ. ಮತ್ತೆ ಹದಿನೇಳು ದಿವಸ ಧರಣಿ ಕೂತ್ವಿ, ಮಾಡ್ಲಿಲ್ಲ. ಆದ್ರೆ ಹೊಸ ನೇಮಕಾತಿಗಳನ್ನ ಮತ್ತೆ ಬ್ಯಾಕ್ಲಾಗ್ ಉದ್ಯೋಗಗಳನ್ನ ನೇಮಕಾತಿ ಇತ್ತಲ್ಲ, ಅದನ್ನ ತಡೆಯೋದ್ರಲ್ಲಿ ನಾವು ಯಶಸ್ವಿಯಾಗಿದ್ದೀವಿ. ಆದ್ರೆ ಮುಖ್ಯವಾಗಿ ಬಡ್ತಿ ನಿಲ್ಲಿಸಬೇಕು, ಒಳ ಮೀಸಲಾತಿ ಜಾರಿ ಆಗ್ಬೇಕು. ಜೂನ್ ಒಂಬತ್ತಕ್ಕೆ ಕಡೆಯ ದಿವಸ. ಆ ಕಡೆಯ ದಿವಸಕ್ಕೆ ಆ ಮಹಾನ್ ಪ್ರತಿಭಟನಾ ಸಮಾವೇಶಕ್ಕೆ ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇಡೀ ಸಂಡೂರು ತಾಲೂಕೇ ಬಂದಂಗೆ ನೀವು ಬೆಂಗಳೂರಿಗೆ ಬರ್ಬೇಕು. ಬರ್ತೀರಲ್ವಾ? ನೀವು ಬರ್ಬೇಕು, ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಬೇಕು. ಎರಡೇ ಎಚ್ಚರಿಕೆ, ಒಳ ಮೀಸಲಾತಿಯನ್ನ ಜಾರಿ ಮಾಡಿ ಬಡ್ತಿಯನ್ನ ರದ್ದು ಮಾಡಿ, ಇಲ್ಲ ಅಂದ್ರೆ ನಿಮ್ಮ ಹೆಣವನ್ನ ಹೂಳುವಂತಹ ಸಮಾಧಿಗಳನ್ನ ತೋಡೋದಕ್ಕೆ ನಾವು ಊರಿಗೆ ಹೋಗ್ತೀವಿ ವಾಪಸ್ಸು, ನಿಮ್ಮನ್ನ ಮಾತ್ರ ಬಿಡಲ್ಲ ಅಂತ ಎಚ್ಚರಿಕೆ ಕೊಟ್ಟು ನೀವು ಬರ್ಬೇಕು. ನಾವು ಮತ್ತೆ ಇನ್ನೇನ್ ಪ್ಲಾನ್ ಮಾಡ್ತೀವೋ ಗೊತ್ತಿಲ್ಲ, ಮನೆಗಂತೂ ಹೋಗೋರಲ್ಲ. ಇಡೀ ರಾಜ್ಯವನ್ನ ಮತ್ತೆ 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 ಸುತ್ತುವಂತ ಕೆಲಸವನ್ನ ಮಾಡೇ ಮಾಡ್ತೀವಿ. ಯಾವ ಕಾರಣಕ್ಕೂ ಈ ಗೆಲುವನ್ನ ಪಡೆಯೋವರೆಗೂ, ನನ್ನ ಸಮುದಾಯದ ಸರ್ಕಾರಿ ನೌಕರಿಗೆ ಬಡ್ತಿಯ ಅನ್ಯಾಯವನ್ನ ತಡೆಯೋವರೆಗೂ ನಾವ್ಯಾರು ಈ ಹೋರಾಟದ ವಿರಮಿಸೋರಲ್ಲ. ಆ ಎಲ್ಲಾ ಹೋರಾಟಗಳಲ್ಲೂ ನೀವು ನಮಗೆ ಶಕ್ತಿಯಾಗಿರ್ಬೇಕು, ಎಲ್ಲ ರೀತಿಯ ಶಕ್ತಿ ಆಗ್ಬೇಕು. ನೀವು ನೀವು ಜೊತೆಲಿ ಬರಬೇಕು, ಹೋರಾಟದಲ್ಲಿ ಕೈ ಜೋಡಿಸ್ಬೇಕು, ಹಣಕಾಸಿನ ನೆರವು ನೀಡಬೇಕು, ಕಾರ್ಯಕ್ರಮಗಳಿಗೆ ಬರಬೇಕು. ಇದೊಂದು ಯಜ್ಞ, ಗೆಲುವು ದಕ್ಕುವವರೆಗೂ ವಿರಮಿಸದೇ ಇರುವಂತಹ ಒಂದು ಯಾಗ ಯಜ್ಞ ಅಂತ ಅನ್ಕೊಳ್ಳಿ. ನಮ್ ಜೊತೆಯಾಗಿ ಅಂತ ಕೇಳ್ತಾ ನನ್ನ ಮಾತು ವಿರಾಮ ಆಗ್ತಾ ಇದೆ. ತಮ್ಮೆಲ್ಲರೂ ಶುಭ ಆಗ್ಲಿ. ಜೈ ಭೀಮ್, ಜೈ ಮಾದಿಗ, ಜೈ ಮಾದಿಗ. ಅವಿ ಅವಿ ಅವಿನಾಶ ಅವಿನಾಶ್ ತುಂಬಾ ಜನ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದ್ದು, ನಿರಂತರವಾಗಿ ವಿನೋದ್ ಇದ್ದಿದ್ರಿಂದ ವಿಶೇಷವಾದಂತಹ ಒಂದು ಸನ್ಮಾನವನ್ನ ವಿನೋದಕ್ಕೆ ನೀಡ್ತಾ ಇದ್ದೀವಿ.
ಈ ಒಂದು ಕ್ರಾಂತಿಕಾರಿ ಹೋರಾಟ ಏನಿದೆ ಇನ್ನೂ ಗಟ್ಟಿಯಾಗುತ್ತೆ. ದಯಮಾಡಿ ಆ, ತಾವೆಲ್ಲರೂ ಮನಸ್ಸು ಮಾಡಬೇಕು. ಜೈ ಭೀಮ್, ಜೈ ಭಾರತ್.
ತಡಿ ಅಭಿ, ಅಭಿ. ಏ ಶಂಕರಣ್ಣ, ಅತ್ತ ಅಣ್ಣ, ಶಂಕರಣ್ಣ.